ಶ್ರೀಕೃಷ್ಣ ಆಲನಹಳ್ಳಿಯವರು ಬರೆದಿರುವ ಕಾಡು, ಅಧ್ಯಾಯ 6. ಚಂದ್ರೇಗೌಡರು ನಿನ್ನೆ ರಾತ್ರಿಯ ಹಾಗೆ ಹಟ್ಟಿಯೊಳಗೆ ಮಲಗದೆ ಯಥಾಪ್ರಕಾರ ಜರಕಿ ಜೋಡು ಮೆಟ್ಟಿ ಬ್ಯಾಟರಿ ಹಿಡಿದು ಹೊರಟು ಬಿಟ್ಟದ್ದು ಕಂಡು ಕಮಲಮ್ಮ ಸಪ್ಪಗಾದರು. ಸದಾ ಸಪ್ಪಗೆ ಇರುತ್ತಿದ್ದ ಅತ್ತೆ ಈ ಬೆಳಗಿನಿಂದ ನಗುನಗುತ್ತಾ ಇದ್ದದ್ದು ಕಂಡದ್ದೇ ಕಿಟ್ಟಿಗೆ ಹೀಗೇ ಇದ್ದು ಬಿಡಲಿ ಅನಿಸಿತ್ತು. ಆದರೆ ಮಾವ ಹೊರಗೆ ಹೊರಟ ಕೂಡಲೇ ನಡುಮನೆಯ ನಿಲುವಿಗೆ ಅತ್ತೆ ಆತು ನಿಂತರು. ಶುಭ್ರವಾಗಿ ಒರೆಸಿದ್ದ ಕೊಳವೆ ಗಾಜಿನೊಳಗೆ ನಿಶ್ಚಲವಾಗಿ ಸ್ವಲ್ಪವೂ ಅಲುಗಾಡದೆ ಉರಿಯುತ್ತಿದ್ದ ದೀಪವನ್ನೇ ದಿಟ್ಟಿಸಿದ. ಅದರ ಮಂದವಾದ ಬೆಳಕು ಅತ್ತೆಯ ಮುಖವನ್ನು ಬೆಳಗುತ್ತಿತ್ತು. ಅತ್ತೆ ಕಣ್ಣಲ್ಲಿ ನೀರು ಬಟ್ಟಾಡುವುದು ಕಿಟ್ಟಿಗೆ ಮತ್ತೆ ಸಂಕಟವೆನಿಸಿತು. ಮಂಚದ ಮೇಲೆ ಮಗ್ಗಿ ಬರೆಯುವ ಬದಲು ಬಣ್ಣದ ಮಗ್ಗಿ ಪುಸ್ತಕದಲ್ಲಿ ಕೋತಿಯ ಚಿತ್ರ ಕಾಪಿ ಮಾಡುತ್ತಿದ್ದ ಕಿಟ್ಟಿ ಎಲ್ಲ ಒಂದು ಕಡೆ ಒಗೆದು ಮಂಚದಿಂದ ಇಳಿದ. ಕಿಟ್ಟಿ ಹತ್ತಿರ ಬಂದು ನಿಂತರೂ ಕಮಲಮ್ಮನಿಗೆ ಅದರ ಪರಿವೇ ಇಲ್ಲ. ಎತ್ತ ಕಡೆಗೋ ನೋಡುತ್ತಾ ನಿಂತು ಬಿಟ್ಟಿದ್ದರು. ಹೀಗೆ ಎಷ್ಟೋ ಸಲ ಅತ್ತೆ ಕಣ್ಣಲ್ಲಿ ನೀರು ತುಂಬಿಕೊಂಡು ಕಲ್ಲಿನ ಹಾಗೆ ನಿಂತಿರುತ್ತಿದ್ದ ಚಿತ್ರಗಳು ನುಗ್ಗಿ ಬಂದವು. ಕಿಟ್ಟಿ ಸೀರೆ ಹಿಡಿದು ಜಗ್ಗುತ್ತಾ ಅತ್ತೆ ಅಂದ. ಮಾತಾಡಲಿಲ್ಲ. ಮತ್ತೆ ಜಗ್ಗಿದ. ಕಣ್ಣು ಕೆಳಗೆ ಮಾಡಿದ್ದು ಕಣ್ಣಂಚಿನಲ್ಲೇ ಕಟ್ಟಿಕೊಂಡಿದ್ದ ಹನಿಗಳು ಪಟಪಟ ಕಿಟ್ಟಿಯ ಮುಖದ ಮೇಲೆ ಉದುರಿದವು. ಬೆಚ್ಚನೆ ಹನಿಗಳು ಬಿದ್ದ ಕೂಡಲೇ ಕಿಟ್ಟಿಗೆ ತಡೆದುಕೊಳ್ಳಲಾಗಲಿಲ್ಲ. ಅತ್ತೆ ಸೀರೆಯೊಳಗೆ ಮುಖ ಹುದುಗಿ ಬಿಕ್ಕಿ ಬಿಕ್ಕಿ ಅಳತೊಡಗಿದ. ತನ್ನ ಸೀರೆಯೊಳಗೆ ಹುದುಗಿ ಅಳತೊಡಗಿದ ಕಿಟ್ಟಿಯನ್ನು ಬಾಚಿ ತಬ್ಬಿ ಅವನ ಪುಟ್ಟ ಮುಖ ಎದೆಯೊಳಗೆ ಇಟ್ಟುಕೊಂಡಾಗ ಕಮಲಮ್ಮನಿಗೆ ಯಾವುದೋ ಗಟ್ಟಿ ದಡ ಸಿಕ್ಕಿದಂತಾಗಿ ನೀಳವಾಗಿ ಉಸಿರು ಬಿಟ್ಟರು. ಕಿಟ್ಟಿಯನ್ನು ಬಿಟ್ಟರೆ ತನ್ನವರು ಅನ್ನುವರು ಯಾರೂ ಇಲ್ಲ ಅನ್ನಿಸಿ ಅವನನ್ನು ಮತ್ತೆ ಮತ್ತೆ ಅಪ್ಪಿ ಮುದ್ದಿಸಿದರು. ಕಿಟ್ಟಿಗೆ ತುಂಬ ವಿಚಿತ್ರವೆನಿಸಿತು. ಅತ್ತೆ ಯಾಕೆ ಇವತ್ತು ಹೀಗೆಲ್ಲ ಮಾಡುತ್ತಾರೆ? ಏನೂ ತಿಳಿಯದೆ ಎದೆಯೊಳಗಿಂದ ಮುಖ ತೆಗೆದು ನೀರಿಳಿಯುತ್ತಿದ್ದ ಕಣ್ಣು ಒರೆಸುತ್ತಾ ಯಾಕತ್ತೆ ಅಳ್ತೀಯಾ ಅಂತ ಬಿಕ್ಕತೊಡಗಿದ. ಕಿಟ್ಟಿಯ ಮಾತು ಕೇಳಿಸದವರ ಹಾಗೆ ಕಮಲಮ್ಮ, ಯಾವ ಜನ್ಮದಾಗ ಏನು ಪಾಪ ಮಾಡಿದ್ನೋ ಅದಿನ್ನೂ ಮುಗ್ದಿಲ್ಲ ಅಂತ ಕಾಣ್ತದೆ ಎಂದು ತಮಗೆ ತಾವೇ ಮಾತಾಡಿಕೊಂಡಾಗ ಕಿಟ್ಟಿಗೆ ಹಳೆಯ ನೆನಪುಗಳು ಕಾಡತೊಡಗಿದವು. ಮಾವ ದಿನವೂ ರಾತ್ರಿ ಯಾಕೆ ಹೊಸೂರಿಗೆ ಹೋಗಿ ಬರುವುದು? ಅತ್ತೆ ಕೇಳಿದರೆ ಯಾಕೆ ಅಳೋದು? ಲೋಂಪಿ ನಿಮ್ಗ್ಯಾಕ್ರಯ್ಯ ಅದು, ಚಿಕ್ಕವರೆಲ್ಲ ಕೇಳಬಾರ್ದು ಅನ್ನೋದು, ಮತ್ತೆ ನಕ್ಕು ಬಿಡೋದು ಯಾಕೆ ಹೀಗೆ ಯೋಚಿಸುತ್ತಿದ್ದ ಹಾಗೆಯೇ ಸಂಜೆ ಸ್ಕೂಲಿಂದ ಬರುವಾಗ ಹೊಸೂರು ಮಾರಿಗುಡಿ ಮುಂದೆ ಶಿವಗಂಗಾ, ಚೆನ್ನೂರ ಇನ್ನೂ ಐದಾರು ಜನ ತನ್ನ ಕಡೆ ದುರುಗುಟ್ಟಿ ನೋಡಿದ್ದು ನೆನಪಾಯಿತು. ಬಸಕ್ಕನ ಹಟ್ಟಿ ಹತ್ತಿರ ಬಂದುದೇ ತಡ. ಬಸಕ್ಕ ಬಿಡದೆ ಹಟ್ಟಿಯೊಳಗೆ ಕರೆದು ಚಕ್ಕುಲಿ ಕೋಡುಬಳೆ ಕೊಟ್ಟು ರಾತ್ರಿ ನಡೆದದ್ದೆಲ್ಲ ಕೇಳಿದಾಗ ತಾನು ಹೇಳಿದ್ದು, ಅತ್ತೆ ಅಲ್ಲಿಗೆ ಹೋಗಬೇಡ ಅಂದರೂ ಕೇಳದೆ ತಾನು ಅದನ್ನು ಮರೆತು ಬಿಟ್ಟಿದ್ದು ಕಿಟ್ಟಿಗೆ ತಪ್ಪು ಮಾಡಿದೆ ಅನಿಸಿತು. ಕಣ್ಣೊರೆಸಿಕೊಳ್ಳುತ್ತಾ ಕಮಲಮ್ಮ, ಏಳು ಕಿಟ್ಟಿ ಎಂದು ಹಜಾರದಲ್ಲಿ ಹಾಸಿದಳು. ಗದ್ದೆ ಕಾವಲಿಗೆಂದು ಲೋಂಪಿಯೂ ಹೋಗಿದ್ದ. ಸಿಳ್ಳ ಜಗಲಿ ಮೇಲೆ ಮಲಗಬೇಕಿತ್ತು. ಅತ್ತೆ ಅವನನ್ನು ಒಳಕ್ಕೆ ಕರೆದರು.
ಸಿಳ್ಳ ಕೊಟಗೆ ತೊಲೆ ಮೇಲಿಂದ ಚಾಪೆ ತಂದು ಹಜಾರದ ಅಂಚಿಗೆ ಕೊಟ್ಟಿಗೆಗೆ ಸೇರಿಕೊಂಡ ಹಾಗೆ ಹಾಸಿದ. ಮೆಲ್ಲಗೆ ಚಳಿ ಕಾಲು ಚಾಚುತ್ತಿತ್ತು. ಇನ್ನು ಮುಂದೆ ಮೈ ಕತ್ತರಿಸುವ ಚಳಿಗೆ ದುಪ್ಪಟ ಯಾವ ಲೆಕ್ಕ ಅಂತ ಯೋಚಿಸಿದ ಸಿಳ್ಳ, ಒಂದು ಹಳೆ ಗೋಣಿ ತಾಟಿದ್ರೆ ಕೊಡ್ರವ್ವ ಎಂದ. ಜಗ್ಲಿ ಮೇಲೆ ಸಾನೆ ಚಳಿ ಅಲ್ವೇನೋ ಸಿಳ್ಳ ಎಂದಾಗ, ಹೂ ಕಣ್ರವ್ವ ಎಂದು ಹಾಸಿಗೆ ಪಾಲಿಗೆ ಕಾದು ಕೂತಿದ್ದ ಮೊಣ್ಣನ ಕಡೆ ತಿರುಗಿ, ಇದ್ಬ್ಯಾರೆ ಮಗ್ಲಾಗ್ ಬಂದು ಮೈ ಚಾಚ್ತದೆ ಎಂದ. ಅಯ್ಯೋ, ನಾಯಿಗಿಟ್ಟಾಕದೆ ಮರ್ತಿದ್ದೆ ನೋಡು ಎಂದು ಕಮಲಮ್ಮ ಮಜ್ಜಿಗೆಯಲ್ಲಿ ಅನ್ನ ಹಿಟ್ಟು ಕಲಸಿ ತಂದು ಅಂಗಳದ ಚಪ್ಪಡಿ ಕಲ್ಲು ಮೇಲೆ ಸುರಿದರು. ಇಷ್ಟು ದಿನ ಕೆಳಗೆ ಸುರಿಯಲು ಬಿಡದೆ ಆರ್ಭಟಿಸುತ್ತಿದ್ದ ಮೊಣ್ಣ ಇವತ್ತೇಕೋ ಒಂದಿಷ್ಟು ತಿಂದಂತೆ ಮಾಡಿ ಹಾಗೆ ಸಿಳ್ಳನ ಚಾಪೆ ಅಂಚಿಗೆ ಮಲಗಿ ಕಾಲು ಚಾಚಿತು. ಅದರ ಗಮ್ಮತ್ತು ನೋಡಿ ಸಿಳ್ಳ, ಇವತ್ತೆಲ್ಲೋ ಹಳ್ಳಿ ಕುಂಚ ಇಟ್ಕೊಂಡು ಕಪ್ಪಡಿಸದೆ ಅಂತ ಕಾಣ್ತದೆ ಎಂದ. ಕಿರುಮನೆಯಿಂದ ಒಂದು ಹಳೆ ಗೋಣಿ ತಾಟು ಮತ್ತೆ ಹಳೆ ಕಂಬಳಿ ತಂದು ಕಮಲಮ್ಮ ಸಿಳ್ಳನಿಗೆ ಲೋಂಪಿಗೊಂದು ಕೊಡೋ ಎಂದರು. ಚೆನ್ನಾಗಿದ್ದ ಕಂಬಳಿ ತಾನಿಟ್ಟುಕೊಂಡು ಲೋಂಪಿಗೆ ಹರಿದಿದ್ದ ಗೋಣಿತಾಟು ಕೊಡಲು ಸಿಳ್ಳ ನಿರ್ಧರಿಸಿದ. ಹಜಾರದ ಲ್ಯಾಂಪನ್ನು ಸಣ್ಣದು ಮಾಡಿ ಕಿಟ್ಟಿಯನ್ನು ಹತ್ತಿರಕ್ಕೆಳೆದು ಮಲಗಿಸಿಕೊಂಡ ಕಮಲಮ್ಮನಿಗೆ ನಿದ್ರೆಯೇ ಬಾರದು. ಏನೇನೋ ಅನಿಸತೊಡಗಿತು. ರಾತ್ರಿ ನಡೆದದ್ದೆಲ್ಲ ಮತ್ತೆ ನೆನಪಾಯಿತು. ಅವರೆಲ್ಲ ಸೇರಿ ರಾತ್ರಿ ಹೊಸೂರಿಂದ ಒಬ್ಬರೇ ಬರುವಾಗ ಏನಾದರೂ ಮಾಡಿಬಿಟ್ಟರೆ? ಎದೆ ಬಡಿದುಕೊಳ್ಳತೊಡಗಿತು. ಏನೋ ಜ್ಞಾಪಿಸಿಕೊಂಡು ಮೇಲೆದ್ದು ನಡುಮನೆಗೆ ಹೋದರು. ಕಿಟ್ಟಿಗೂ ನಿದ್ದೆ ಬಂದಿರಲಿಲ್ಲ. ಅತ್ತೆಯ ಹಿಂದೆ ನಡೆದ. ನಡುಮನೆಯಲ್ಲಿದ್ದ ದೇವರ ಪಟೆಗಳ ಮುಂದೆ ಅತ್ತೆ ಎಣ್ಣೆ ದೀಪ ಹಚ್ಚಿದರು. ಕೈ ಮುಗಿದು ಎಷ್ಟೋ ಹೊತ್ತು ಹಾಗೇ ನಿಂತಿದ್ದರು. ಕಿಟ್ಟಿಯೂ ಕೈ ಜೋಡಿಸಿ ಅತ್ತೆ ಹಿಂದೆ ಸದ್ದು ಮಾಡದೆ ನಿಂತ. ತಿರುಗಿ ನೋಡಿದಾಗ ಕಿಟ್ಟಿ ಬಂದು ನಿಂತದ್ದು ಕಂಡು ಉಕ್ಕಿ ಬಂದಂತಾಗಿ ವಾತ್ಸಲ್ಯದಿಂದ ಬಾಚಿಕೊಂಡರು. ಮಲಗಿದ ಮೇಲೂ ಅತ್ತೆ ಬಿಕ್ಕುವಾಗಲೆಲ್ಲ ಕಿಟ್ಟಿಗೆ ಒಳಗೆ ಮುಳ್ಳು ಚುಚ್ಚಿದಂತಾಗುತ್ತಿತ್ತು. ಅತ್ತೆ ಯಾಕೆ ಹೀಗೆ ಸುಮ್ಮನೆ ಅಳುವುದು? ಕೇಳಿದರೆ ಮತ್ತೆಲ್ಲಿ ಇನ್ನೂ ಅತ್ತು ಬಿಡುತ್ತಾರೋ ಅಂತ ಕಿಟ್ಟಿ ತೆಪ್ಪಗೆ ಮಲಗಿಬಿಟ್ಟ. ಬೆಳಗ್ಗೆ ಎದ್ದ ಕೂಡಲೇ ಹಟ್ಟಿ ಮುಂದೆ ಗುಜುಗುಜು ಗದ್ದಲ ಕೇಳಿ ಹೊರಗೆ ಬಂದ. ಗದ್ದೆ ಕಾಯಲು ಹೋಗಿದ್ದ ಆಳುಗಳೆಲ್ಲ ದನದ ಕೊಟ್ಟಿಗೆ ಮುಂದೆ ಗುಂಪು ಕಟ್ಟಿ ನಿಂತಿದ್ದು ಕಿಟ್ಟಿಗೆ ಹಿಂದೆ ಎಷ್ಟೋ ಸಲ ಒಂಟಿಗ ಇಲ್ಲವೇ ಸಾರಗಗಳನ್ನು ಹೊಡೆದು ತಂದು ಕೊಟ್ಟಿಗೆಯಲ್ಲಿ ಹಾಕಿದ್ದು ನೆನಪಾಗಿ ಅಂಥದೇ ಏನೋ ಇರಬೇಕು ಎಂದು ಹತ್ತಿರ ಬಂದ. ಎಲ್ಲ ಗೌರಿ ಕಡಸನ್ನ ಸುತ್ತುಗಟ್ಟಿ ನಿಂತಿದ್ದಾರೆ. ಕಿಟ್ಟಿಗೆ ದಿಗ್ಭ್ರಮೆಯಾಯಿತು. ಕಡಸಿನ ಮುಸುಡಿಯ ಕೆಳಭಾಗವೆಲ್ಲ ಕಳಚಿ ನೇತಾಡುತ್ತಿದೆ. ಕೆಳದವಡೆ ನಾಲಿಗೆ ಕಟವಾಯಿ ಎಲ್ಲ ಕಲಸಿಕೊಂಡು ಮಾಂಸದ ಮುದ್ದೆಯಾಗಿ ಕೆಳಗೂ ಬಿದ್ದು ಹೋಗದೆ ಜೋತು ಬಿದ್ದು ಅದರಿಂದ ಹಸಿ ಹಸಿ ರಕ್ತ ತೊಟ್ಟಿಕ್ಕುತ್ತಿದೆ. ಅದರ ಕಣ್ಣಲ್ಲೂ ನೀರು. ಸುತ್ತ ನಿಂತವರೆಲ್ಲ ಅಯ್ಯೋ ಪಾಪ ಎಂದು, ಈಗ್ಯಾರು ಸಿಡಿಮದ್ದಿಟ್ಟಿದ್ದೋರು ಎಂದು ವಿಚಾರಿಸತೊಡಗಿದರು. ಬುಂಡೆ ಮಾದ, ಅದೇ ಗುಡಿ ಕಟ್ಟೆ ಹತ್ರ ಅಂತ ಕಾಣ್ತದೆ, ಸ್ವಾಮಿಗೌಡರು ಗೆಣ್ಸಾಕವ್ರೆ, ಅಂದಿಗಿಂದಿ ಬತ್ತವೆ ಅಂತ ಇಟ್ಟಿದ್ರೇನೋ ಎಂದ.
ಮುಂಗಾರಲ್ಲಿ ಕಡಲೆಕಾಯಿ ಹಾಕಿದಾಗ ಮಾತ್ರ ಸಿಡಿಮದ್ದಿಡೋದು. ಇನ್ನೇನು ಬೇಸಿಗೆ ಬಂದ್ಬಿಡ್ತು, ಈಗ ಸಿಡಿಮದ್ದಿಡದ ಎಂದು ಎಲ್ಲ ಸ್ವಾಮಿಗೌಡರನ್ನ ಒಳಗೊಳಗೆ ಬೈದರು. ಗೌರಿ ಕಡಸು ಸತ್ತಿದ್ದರೆ ಚೆನ್ನಾಗಿತ್ತು. ಸಿಡಿಮದ್ದು ಬಾಯಲ್ಲೇ ಸಿಡಿದು ಕೆಳಭಾಗ ಕಳಚಿ ಮುದ್ದೆಯಾಗಿ ಬೇಗ ಸಾಯುವ ಹಾಗೂ ಇಲ್ಲ, ಬದುಕುವ ಹಾಗೂ ಇಲ್ಲ. ಅತ್ತೆ 10 ಸಲ ಅದರ ಮುಂದೆ ನಿಂತು ಕಣ್ಣೀರು ಹಾಕಿದರು. ಊರ ಜನರೆಲ್ಲ ಬಂದು ನೋಡಿ ಹೋದರು. ಕಿಟ್ಟಿಗೆ ಅದನ್ನು ನೋಡುವಾಗಲೆಲ್ಲ ಕಣ್ಣು ತುಂಬಿ ಬರುತ್ತಿತ್ತು. ಬಾನಿಯಲ್ಲಿ ನೀರು ತುಂಬಿ ತಂದು ಅದರ ಮುಂದಿಟ್ಟ. ದಾವಾರಿದ್ದ ಕಡಸು ನೀರು ಕುಡಿಯಲು ಬಾನಿಯೊಳಗೆ ಮುಸುಡಿ ಚಾಚಲಾಗದೆ ಬರಿದೇ ದಡಗುಟ್ಟಿತು. ಕಿಟ್ಟಿಗೆ ಅದರ ಕಷ್ಟ ನೋಡಿ ಸಹಿಸಲಾಗದೆ ಅದರ ಮುಂದೆ ಕೂತು ಅತ್ತುಬಿಟ್ಟ. ಲೋಂಪಿ ಮೆಲ್ಲಗೆ ಕೊಟ್ಟಿಗೆಯೊಳಗೆ ನಡೆಸಿಕೊಂಡು ಬಂದ. ಸಿಳ್ಳನಿಗೆ ತೊಳ್ಳೆ ನಡುಕ ಇನ್ನೂ ತಪ್ಪಿರಲಿಲ್ಲ. ನಿನ್ನೆ ಸಂಜೆ ಕಡಸು ತಪ್ಪಿಸಿಕೊಂಡಿದ್ದನ್ನ ಯಾರಿಗೂ ಹೇಳದೆ ಮಾಮೂಲು ಎಲ್ಲಾದರೂ ಮೇದು ರಾತ್ರಿ ಬರುತ್ತೆ ಅಂತ ಸುಮ್ಮನಾಗಿದ್ದ. ಸಿಳ್ಳನಿಗೆ ಗೌಡರು ಕೇಳಿದರೆ ಏನು ಹೇಳೋದು ಎಂದು ಅವರ ಕಣ್ಣಿಗೆ ಬೀಳದ ಹಾಗೆ ತಪ್ಪಿಸಿಕೊಂಡಿದ್ದ. ಇಡೀ ದಿನವೆಲ್ಲ ಕಿಟ್ಟಿಯ ಕಣ್ಣು ಮನಸ್ಸಿನಲ್ಲೆಲ್ಲ ಗೌರಿ ಕಡಸಿನ ಚಿತ್ರವೇ. ಸಂಜೆ ಸ್ಕೂಲಿಂದ ಬಂದ ತಕ್ಷಣ ಕೊಟ್ಟಿಗೆಗೆ ಓಡಿದ. ನಿಂತ ಹಾಗೆ ನಿಂತಿತ್ತು. ತನ್ನ ಕಡೆ ನೋಡುತ್ತಿದ್ದ ಅದರ ಕಣ್ಣಲ್ಲಿ ನೀರಿಳಿಯುತ್ತಿದ್ದುದು ಕಂಡು ಕಿಟ್ಟಿ ಮತ್ತೆ ಮನೆಯೊಳಗೆ ಓಡಿ ದೊಡ್ಡ ತಂಬಾಳಿಕೆಯಲ್ಲಿ ನೀರು ತುಂಬಿಕೊಳ್ಳುತ್ತಿದ್ದುದು ನೋಡಿದ ಕಮಲಮ್ಮ, ಇದ್ಯಾಕೋ ಕಿಟ್ಟಿ ಎಂದಾಗ, ಗೌರಿ ಕುಡ್ಸಕ್ಕೆ ಎಂದ. ಕಮಲಮ್ಮ, ಅದೆಂಗೋ ಕುಡಿತದೆ ಕಿಟ್ಟಿ, ಪಾಪ ನಾಲ್ಗೆ ಆದರೂ ಇದ್ರೆ ಅಲ್ವಾ ಕುಡಿಯೋದು ಎಂದರು. ಕಿಟ್ಟಿ ಕೇಳದೆ ತಂಬಾಳಿಯ ನೀರು ತುಳುಕಿ ಬಟ್ಟೆಯೆಲ್ಲ ಒದ್ದೆಯಾದರೂ ಲೆಕ್ಕಿಸದೆ ಗೌರಿಯ ಮುಂದೆ ತಂದಿಟ್ಟ. ನೀರು ಕುಡಿಯಲು ಮೊದಲ ಹಾಗೆಯೇ ದಡಗುಟ್ಟಿತು. ಸಾಧ್ಯವಾಗಲಿಲ್ಲ. ಸ್ವಲ್ಪ ಹೊತ್ತು ಚರಣಿ ಮರದ ಮೇಲೆ ಗಲ್ಲಕ್ಕೆ ಕೈಕೊಟ್ಟು ಕೂತು ಯೋಚಿಸಿದ. ತಿರುಗಿ ಮನೆಗೆ ಹೋಗಿ ಹಾಲು ಕುಡಿಯುವ ಮಿಳ್ಳೆ ತಂದ. ಅದರಲ್ಲೇ ಮೊಗೆದು ಚರಣಿ ಮರದ ಮೇಲೆ ನಿಂತು ಗೌರಿಯ ಮುಸುಡಿ ಸ್ವಲ್ಪ ಮೇಲೆತ್ತಿ ಅದರ ಬಾಯೊಳಗೆ ಸುರಿಯತೊಡಗಿದ. ಒಣಗಿದ ಗಂಟಲಲ್ಲಿ ಗೊರಗೊರ ಸದ್ದಾಯಿತು. ಕಿಟ್ಟಿಗೆ ಹಿಡಿಸಲಾರದಷ್ಟು ಹರ್ಷ. ತಂಬಾಳೆ ನೀರು ಮುಗಿಯುವ ತನಕ ಹಾಗೆ ಮಾಡಿದ. ಹುಲ್ಲು ತಿನ್ನಿಸಲು ಯೋಚಿಸಿದ. ಏನು ಮಾಡಿದರೂ ಹುಲ್ಲನ್ನು ಹೇಗೆ ತಿನ್ನಿಸುವುದು ಅಂತ ಹೊಳೆಯಲೇ ಇಲ್ಲ. ರಾತ್ರಿಯೆಲ್ಲ ಕಿಟ್ಟಿಗೆ ಗೌರಿಯದೇ ಚಿಂತೆ. ಪಾಪ, ದಿನವೆಲ್ಲ ಏನೂ ತಿಂದೇ ಇಲ್ಲ, ತುಂಬ ಹಸಿವಾಗಿ ಬಿಟ್ಟಿರಬೇಕು. ಏನು ಮಾಡೋದು, ಎಷ್ಟು ನೋಯುತ್ತಿದೆಯೋ, ರಾತ್ರಿ ಏನಾದರೂ ಅದು ಸತ್ತು ಹೋದರೆ? ಕಿಟ್ಟಿಗೆ ಭಯವಾಯಿತು. ಬೆಳಗ್ಗೆದ್ದು ಕೊಟ್ಟಿಗೆಗೆ ಹೋಗುತ್ತಿದ್ದ ಹಾಗೆ 7-8 ಜನ ಮಾದಿಗರ ನಂಜ ಮಾವ ಎಲ್ಲ ಸೇರಿ ಅದರ ಕಾಲುಗಳನ್ನು ಬಡಿಗೆಗೆ ಬಿಗಿಯುತ್ತಿದ್ದರು. ಕಿಟ್ಟಿ ಹತ್ತಿರ ಬಂದ. ಕಿಟ್ಟಿ ಕಣ್ಣಲ್ಲಿ ನೀರಾಡುವುದು ಕಂಡು ಲೋಂಪಿ ತಮಾಷೆ ಮಾಡಿದ.
ಗೌರಿಯನ್ನ ಬಸರಿ ಮರದ ಹೊಲಕ್ಕೆ ಹೊತ್ತುಕೊಂಡು ಹೋದರು. ಲೋಂಪಿ ತುಂಬು ಖುಷಿಯಿಂದ, ಸಂಜಿಕೆ ನಮಗ್ ಬಾಡು ಎಂದು ಕಿಟ್ಟಿ ಕಡೆ ನೋಡಿದ. ಕಿಟ್ಟಿಗೆ ರೋಷ ದುಃಖ ಒಮ್ಮೆಗೆ ಉಮ್ಮಳಿಸಿತು. ಕೊಟ್ಟಿಗೆಯ ಚರಣಿ ಮರದ ಮೇಲೆ ಕಣ್ಣಲ್ಲಿ ನೀರು ತುಂಬಿ ಕಲ್ಲಿನಂತೆ ಕೂತ. ಸ್ಕೂಲಿಗೆ ಹೋಗಲೂ ಮನಸ್ಸಿಲ್ಲ. ಅತ್ತೆ, ಇವತ್ತು ಶನಿವಾರ, ಒಪ್ಪತ್ತೆ ಸ್ಕೂಲಲ್ವಾ, ಹೋಗ್ಬಿಟ್ಬಾ, ತಂಪೊತ್ತಿನಿಂದ ಸಂತೆಗೆ ಹೋಗೋದಾ ಅಂದರು. ಸಂತೆ ಎಂದರೆ ಕುಪ್ಪಳಿಸುತ್ತಿದ್ದ ಕಿಟ್ಟಿ ಹಾಗೆ ಮಾಡಲಿಲ್ಲ. ಸಪ್ಪಗೆ ಸ್ಕೂಲಿಗೆ ಹೋಗಿ ಬಂದ. ನಿನ್ನೆಯಿಂದ ಮಂಕು ಬಡಿದಿದ್ದ ಕಿಟ್ಟಿಯನ್ನ ಕಮಲಮ್ಮ ಸಂತೈಸುವ ಹೊತ್ತಿಗೆ ಸಾಕಾಗಿ ಬಿಟ್ಟಿತ್ತು. ಅವರಿಗೆ ಕಿಟ್ಟಿಯ ಎಳೆ ಮನಸ್ಸಿಗೆ ಎಷ್ಟು ನೋವಾಗಿದೆ ಎಂದು ತಿಳಿದಿತ್ತು. ಹುಡುಗಾಟಕ್ಕೆ, ನೋಡೋ ಕಿಟ್ಟಿ, ನಾನು ಗೌರಿ ಹಂಗೆ ಸತ್ತೋದ್ರೆ ಏನು ಮಾಡ್ತೀಯಾ ಅಂದಾಗ ಕಿಟ್ಟಿಗೆ ಏನು ಹೇಳಬೇಕೋ ಬಾಯೇ ಬರಲಿಲ್ಲ. ಕಿವಿಗೆ ದಸಿ ಹೆಟ್ಟಿದಂತಾಯಿತು. ಕಣ್ಣು ಮಂಜು ಮಂಜಾಗಿ ಕಡೆಗೆ ಏನೂ ಕಾಣದಂತಾಗಿ ಬಿಟ್ಟಿತ್ತು. ಕಮಲಮ್ಮನಿಗೆ ಕರಳು ಎರಿದಂತಾಗಿ, ಇಲ್ಲ ಕಿಟ್ಟಿ, ನಾ ಸಾಯಕ್ಕಿಲ್ಲ ಎನ್ನುತ್ತಾ ಮೈಸವರಿ ಸಂತೈಸತೊಡಗಿದರು. ಕಿಟ್ಟಿ ಜಗಲಿ ಮೇಲೆ ನಿಂತು ನೋಡಿದ. ಬಸರಿ ಮರದ ಹೊಲದಲ್ಲಿ ಭಯಂಕರ ರಣಹದ್ದು ಕಾಗೆಗಳು ಹಾರಾಡುತ್ತಿದ್ದವು. ಮರದ ಕೆಳಗೆ ಹಿಂಡು ಹಿಂಡಾಗಿ ಮಾದಿಗರ ಹೆಂಗಸರು ಮಕ್ಕಳು ಗುಂಪು ಕಟ್ಟಿದ್ದರು. ಅವರೆಲ್ಲ ಗೌರಿಯನ್ನ ಕುಯ್ದು ಬಾಡು ಪಾಲು ಮಾಡುವುದನ್ನು ಯೋಚಿಸಿದ ಕಿಟ್ಟಿ ಹಿಂದೆ ಎಷ್ಟೋ ಸಲ ತಮ್ಮ ಮನೆಯಲ್ಲಿ ಮುದಿಯಾಗಿ ಸತ್ತ ದನಗಳನ್ನು ಅವರು ಆ ಮರದ ಕೆಳಗೆ ಕುಯ್ದು ಪಾಲು ಮಾಡಿಕೊಳ್ಳುವುದನ್ನು ನೋಡಿದ್ದ. ಯಾವಾಗಲೂ ಹೀಗೆ ಆಗಿರಲಿಲ್ಲ. ಆಗ ಅದು ನೋಡಲು ತಮಾಷೆಯಾಗಿತ್ತು. ಆದರೀಗ ಗೌರಿಯನ್ನು ಕುಯ್ದು ಬಾಡು ಪಾಲು ಮಾಡುವುದನ್ನು ನೆನೆಸಿಕೊಂಡು ಅತ್ತು ಬಿಡುವಂತಾಯಿತು. ಮನೆಯೊಳಗೆ ಹೋಗಿ ಮಂಚದ ಮೇಲೆ ಹಾಗೇ ಮಲಗಿದ. ತಲೆಯೊಳಗೆಲ್ಲ ಗೌರಿಯ ಸಾವಿನ ಭಯಂಕರ ಚಿತ್ರ ಸುಳಿದಾಡತೊಡಗಿತು. ಅತ್ತೆ ಸಂತೆಗೆ ಹೊರಟು ನಿಂತು ಬಾ ಕಿಟ್ಟಿ ಎಂದಾಗ ಮನಸ್ಸಿಲ್ಲದ ಮನಸ್ಸಿನಲ್ಲಿ ಸಂತೆಗೆ ಹೊರಟ. ನಾಗಿಯು ಅವಳ ಚಿಕ್ಕವನ ಜೊತೆ ಹೊರಟು ಬಂದಳು. ಕೆರೆ ಕೋಡಿಗೆ ಬಂದಾಗ ಅಮಟೆ ಮರಗಳ ಕೆಳಗೆ ಕಲ್ಲಿನ ಮೇಲೆ ಹೆಡಿಗೆ ಇಟ್ಟುಕೊಂಡು ಕೂತಿದ್ದ ಗುಡಿ ಐನೋರ ಮನೆ ಸಾವಿತ್ರಮ್ಮನನ್ನ ನೋಡಿ ಕಿಟ್ಟಿಗೆ ಕೋಪ ಮತ್ತು ನಗು ಬಂತು. ಕಿಟ್ಟಿಗೆ ಯಾವಾಗಲೂ ಅವರನ್ನು ಕಂಡರೆ ಆಗದು. ಯಾವಾಗ ಸಿಕ್ಕಿದರೂ ಶೂದ್ರ ಮುಂಡೇದೆ ಎಂದು ಬೈಯುವ ಅವರು ಎಷ್ಟೇ ದೂರದಲ್ಲಿ ಇದ್ದರೂ ಗೊತ್ತಾಗಿ ಬಿಡುತ್ತಾರೆ. ಅವರ ಮನೆಯ ಅನಂತನನ್ನ ಆಟಕ್ಕೆ ಕರೆಯ ಹೋದಾಗ ಅನಂತ ಅಂದರೆ ಸಾಕು ಬೈದು ಅನಂತಯ್ಯ ಅನ್ನೋ ಅನ್ನುತ್ತಿದ್ದರು. ಅವರನ್ನು ಕಂಡಾಗ ತಟ್ಟನೆ ಒಂದು ಘಟನೆ ಜ್ಞಾಪಕಕ್ಕೆ ಬಂದು ಬಿಡುತ್ತಿತ್ತು. ಎಷ್ಟು ದೂರ ಹೋದರೂ ಶೂದ್ರ ಮುಂಡೇವಾ ದೂರ ಹೋಗ್ರೋ ಎನ್ನುವ ಈಯಮ್ಮನಿಗೆ ಸರಿಯಾಗಿ ಮಾಡುವ ಕಿಟ್ಟಿ ಅಂತ ರಾಜ ಒಂದು ದಿನ ಒಂದು ಉಪಾಯ ಹೇಳಿದ. ಅವನು ತನಗಿಂತ ದೊಡ್ಡವನಾದರೂ ಅವನಿಗೂ ಬೈಯುತ್ತಿದ್ದರು. ಅವನು ಹೇಳುವ ಕತೆ ಅಷ್ಟು ತಿಳಿಯದು, ಆದರೂ ಕೇಳಲು ಕುತೂಹಲ. ದೊಡ್ಡಗೌಡರ ಹೊಸ ಹಟ್ಟಿಯ ಮರಗೆಲಸ ಮಾಡಲು ಪಾಲಘಾಟಿನ ಕಡೆಯಿಂದ ಬಂದಿದ್ದ ಭಾಸ್ಕರನ ಜೊತೆ ಏನೇನೋ ಅಂತ ರಾಜ ಹೇಳುವಾಗ ಅಂತೂ ಮಜವಾಗಿರುತ್ತಿತ್ತು.
ಇವತ್ತು ಸಾವಿತ್ರಮ್ಮನಿಗೆ ಒಂಥರ ಮಾಡದ ಬಾ ಕಿಟ್ಟಿ ಎಂದ ರಾಜ. ಕಿಟ್ಟಿ ಮುಯ್ಯಿ ತೀರಿಸಿಕೊಳ್ಳಲು ಸನ್ನದ್ಧನಾಗಿ ಹೊರಟ. ಮಧ್ಯಾಹ್ನ ಸಾವಿತ್ರಮ್ಮ ಬಟ್ಟೆ ಒಗೆಯಲು ಕೆರೆಗೆ ಬರುವುದನ್ನೇ ಕಾಯುತ್ತಾ ಕೂತರು. ಅವರು ಒಂದು ಹಂತದ ಕಡೆ ಇಳಿದು ಒಗೆದ ಸೀರೆಗಳನ್ನು ಒಂದೊಂದಾಗಿ ತಂದು ಏರಿಯ ಇಳಿಜಾರಾಗಿದ್ದ ಮೆಳೆಯ ಮೇಲೆ ಒಣಹಾಕುವುದನ್ನೇ ಪೊದೆ ಮರೆಯಲ್ಲಿ ಕೂತು ನೋಡುತ್ತಿದ್ದರು. ಕಡೆಗೆ ಕೆಂಪು ಸೀರೆ ತಂದು ಒಣಹಾಕಿ ಮತ್ತೆ ಹಂತದ ಕಡೆ ಇಳಿದ ಕೂಡಲೇ ಇಬ್ಬರೂ ಮೊದಲೇ ನಿರ್ಧರಿಸಿಕೊಂಡಿದ್ದಂತೆ ಕೆಂಪನೆ ಒದ್ದೆ ಸೀರೆ ಉದ್ದಕ್ಕೂ ಉಚ್ಚೆ ಮಾಡಿಬಿಟ್ಟವರೇ ಅಲ್ಲಿಂದ ಪರಾರಿಯಾದರು. ಬೆಳಿಗ್ಗೆ ಅದೇ ಸೀರೆ ಉಟ್ಟು ಗುಡಿಗೆ ಹೋಗುತ್ತಿದ್ದ ಅಮ್ಮನವರನ್ನ ಕಂಡಾಗ ಹೊಟ್ಟೆ ಹುಣ್ಣಾಗುವ ಹಾಗೆ ಕಿಟ್ಟಿಗೆ ನಗು ಬಂದಿತು. ನಿನ್ನೆ ಬೆಳಗಿನಿಂದಲೂ ಸಪ್ಪಗಿದ್ದ ಕಿಟ್ಟಿ ಇದ್ದಕ್ಕಿದ್ದ ಹಾಗೆ ನಗುವುದು ಕಂಡು ಕಮಲಮ್ಮನಿಗೆ ಆಶ್ಚರ್ಯ. ಇದೇನೋ ಕಿಟ್ಟಿ, ಈ ಪಾಟಿ ನಗ್ತೀಯಾ ಎಂದು ಕೇಳಿದಾಗ ಏನಂತ ಹೇಳೋದು? ಎತ್ತ ಕಡೆಗೋ ಮುಖ ಮಾಡಿದ. ತಕ್ಷಣ ಅವನಿಗೆ ತಾನು ಮಾಡಿದ್ದನ್ನ ಅತ್ತೆಗೆ ಹೇಳಿದಾಗ ಅತ್ತೆ ಹಂಗೆಲ್ಲ ಮಾಡಬಾರ್ದು ಕಿಟ್ಟಿ, ಮಾಡಿದ್ರೆ ಪಾಪ ಬರ್ತದೆ ಗೊತ್ತಾ ಎಂದಿದ್ದ ಮಾತು ಜ್ಞಾಪಕಕ್ಕೆ ಬಂತು. ಸಾವಿತ್ರಮ್ಮ, ಅತ್ತೆ, ಕಲ್ಯಾಣಿ ಎಲ್ಲ ಅವತ್ತು ನಡೆದಿದ್ದ ಕೆಂಚಾದೇವಿ ಅವರ ನ್ಯಾಯದ ವಿಚಾರವನ್ನೇ ಮಾತಾಡುತ್ತಿದ್ದರು. ಸಂತೆ ಮಾಳದ ಹತ್ತಿರ ಬಂದಾಗ ಕಿಟ್ಟಿ ನಿಧಾನವಾಗಿ ಬದಲಾಗಿದ್ದ. ಈಗಾಗಲೇ ಸಾವಿತ್ರಮ್ಮನವರನ್ನ ಕಂಡು ಗೌರಿ ಸತ್ತಿದ್ದು ಸ್ವಲ್ಪ ಮರೆತಂತಾಗಿತ್ತು. ಅತ್ತೆ ಜೊತೆ ಸಂತೆ ಮುಗಿಸಿ ವಾಪಸು ಮನೆ ಕಡೆ ಹೊರಟಾಗ ಸಿದ್ಧಲಿಂಗಯ್ಯನ ಹೋಟೆಲಲ್ಲಿ ಕೂತಿದ್ದ ಮಾವ ಕರೆದು ಖಾರ ಸೇವ ಕೊಡಿಸಿದರು. ಅತ್ತೆಯ ಸಂತೆ ಸಾಮಾನು ತುಂಬಿದ್ದ ಹೆಡಿಗೆಯೊಳಗೆ ಅದನ್ನು ಇಟ್ಟ. ಸಂತೆ ಬಿಟ್ಟು ಅಷ್ಟು ಬೇಗ ಹೋಗಲು ಮನಸ್ಸು ಬರದೆ ಹಿಂದಕ್ಕೂ ಮುಂದಕ್ಕೂ ಜಗ್ಗುತ್ತಾ ಹೊರಟ. ನಾಗಿಯ ಚಿಕ್ಕವ್ವ ಅತ್ತೆಯ ಜೊತೆ ಮಾತಾಡುತ್ತಾ ಮುಂದೆ ನಡೆದರು. ಸಾವಿತ್ರಮ್ಮನವರು ಇನ್ನೂ ಸಂತೆ ಮುಗಿಸಿರಲಿಲ್ಲ. ಕಿಟ್ಟಿ ಅತ್ತೆಗೆ, ಬಸ್ಸಕ್ಕ ತಿಂಡಿ ಕೊಡಿಸ್ತೀನಿ ಬಾ ಅಂತ ಕರೀತು, ನಾ ಹೋಗ್ನಿಲ್ಲ ಅಲ್ವೇನೇ ನಾಗಿ ಎಂದು ನಾಗಿ ಕಡೆ ತಿರುಗಿದ. ನಾಗಿ ಹ್ಞೂ ಎಂದಳು. ಕಮಲಮ್ಮ ನಗುತ್ತಾ, ಕಳ್ರ ಆಗಲ್ಕೊಯ್ಗೊಂದು ಬೇವಿನಕಾಯಿ ಸಾಕ್ಷಿಯಂತೆ ಎಂದು ಇನ್ನೇನೋ ಕಲ್ಯಾಣಿ ಜೊತೆ ಮತ್ತೆ ಮಾತಾಡತೊಡಗಿದರು. ಕಿಟ್ಟಿ ನಾಗಿಗೆ, ನಾಗಿ ಬೊಂಬಾಯಿ ಕಲ್ಕತ್ತಾ ನೋಡಿದೆ ಅಲ್ವಾ, ಅಲ್ಲಿ ಯಮಧರ್ಮರಾಯನ ಪಟ್ಟಣ ಹೆಂಗದೆ ನೋಡು ಎಂದ. ನಾಗಿ, ನೋಡಲ್ಲಿ ಹೆಂಗೆ ಶಿಕ್ಷೆ ಮಾಡ್ತಾರೆ ಎಂದಳು. ಇಲ್ಲ ಮತ್ತೆ, ಪಾಪ ಮಾಡಿದ್ರೆ ಸುಮ್ಮನೆ ಬಿಡ್ತಾರಾ, ಅದಕ್ಕೆ ಏನು ಪಾಪನೇ ಮಾಡಬಾರ್ದು ಗೊತ್ತಾ ಎಂದ ಕಿಟ್ಟಿಯ ಪಾಪ ನಾಗಿಗೆ ತಿಳಿಯಲಿಲ್ಲ. ಪಾಪ ಅಂದ್ರೇನೋ ಕಿಟ್ಟಿ ಎಂದಳು ನಾಗಿ. ಥೂ ನಿನ್ನ ಗೊತ್ತಿಲ್ವೇನೆ ಎಂದು ತಾನೂ ಯೋಚಿಸಿದ. ಏನಂತ ಹೇಳಬೇಕೆಂದು ಹೊಳೆಯದೆ ಆಮ್ಯಾಕೆ ಹೇಳ್ತೀನಿ ಕಣೆ ಎಂದ.
ರಾತ್ರಿ ಮಲಗುವಾಗ ಕಿಟ್ಟಿಗೆ ಅವತ್ತು ಬೆಳಗ್ಗೆ ಕಂಡಿದ್ದ ಸತ್ತ ಗೌರಿ ನೆನಪಿಗೆ ಬಂತು. ಎಷ್ಟು ಮರೆಯಬೇಕೆಂದುಕೊಂಡರೂ ಅದೇ ಅರ್ಧ ಭಾಗ ಕಳಚಿ ಮಾಂಸದ ಮುದ್ದೆಯಾಗಿ ಜೋತು ಬಿದ್ದ ಬಾಯಿ, ಕಣ್ಣಿಂದ ನೀರು ತೊಟ್ಟಿಕ್ಕುತ್ತಿದ್ದು, ನೀರು ಕುಡಿಯಲಾಗದೆ ಪರದಾಡಿದ್ದು, ಕಡೆಗೆ ಕೊಯ್ಯಲು ಹೊತ್ತುಕೊಂಡು ಹೋಗಿದ್ದು, ಭಯಂಕರ ರಣಹದ್ದು ಕಾಗೆಗಳ ಹಾರಾಟ, ಸಂತೆಯಲ್ಲಿ ಬೊಂಬಾಯಿ ಕಲ್ಕತ್ತಾದವನು ತೋರಿಸಿದ ಯಮಧರ್ಮರಾಯನ ಪಟ್ಟಣ, ಸಾವಿತ್ರಮ್ಮನವರ ಸೀರೆಗೆ ಉಚ್ಚೆ ಮಾಡಿಬಿಟ್ಟಿದ್ದು, ಕೆಂಪು ಹಳದಿ ಕ್ರಶ್ ತುಂಬಿದ ಶೀಶೆಗಳು ಕಣ್ಣು ಮುಚ್ಚಿದರೆ ಸಾಕು ಒತ್ತತೊಡಗಿದವು. ಮಲಗಿದ್ದ ಅತ್ತೆ ಎದ್ದು ಹಾಸಿಗೆ ಅತ್ತ ಕಡೆ ಎಳೆದು, ಸರಿಗೆ ತೊಲೆ ಕೆಳಗೆ ಮಲಗಿದ್ರೆ ರಾತ್ರಿಯೆಲ್ಲ ಆಳ್ ಸ್ವಪ್ನ ಎಂದರು.